ನಮಸ್ಕಾರ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಹೇಳ್ತಾ ನಾನಿವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮುಂದೆ ಒಂದು ಸಸ್ಯ ಕಾಣಿಸ್ತಾ ಇದೆ, ಹೂವನ್ನು ಇದೆ. ಕೆಲವ್ರಿಗೆ ಗೊತ್ತಾಗಿರ್ಬೋದು ಏನಂತ. ಇದನ್ನು ಪಾರ್ಥೇನಿಯಂ ಸಸ್ಯ ಅಂತ ಕರೀತಾರೆ. ಇದರ ಒಂದು ಹಿನ್ನೆಲೆ ನೋಡ್ತಾ ಹೋದರೆ ಇದು ಮೂಲ ಭಾರತದ ಸಸ್ಯ ಅಲ್ಲ ಇದು. ಮಾನ್ಯ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಭಾರತದಲ್ಲಿ ಬರಗಾಲ ಹೆಚ್ಚಾಗಿದ್ದರಿಂದ ಅವರು ಬೇರೆ ದೇಶದಿಂದ ಜೋಳವನ್ನು ಇಂಪೋರ್ಟ್ ಮಾಡ್ಕೊಂಡ್ರು. ಆಮದು ಮಾಡ್ಕೊಂಡಾಗ ಆ ಒಂದು ಜೋಳದಲ್ಲಿ ಬಂದಂಥ ಒಂದು ಬೀಜ ಇವತ್ತು ಭಾರತದ ಮೂಲೆ ಮೂಲೆನಲ್ಲೂ ಅದರ ಒಂದು ಸಂತಾನೋತ್ಪತ್ತಿ ಒಂದು ವಿಸ್ತರಣೆ ಮಾಡ್ಕೊಂಬಿಟ್ಟಿದೆ ಜಾಗನ. ನೋಡಿ ಸ್ನೇಹಿತರೆ, ಇದನ್ನು ಕಿತ್ತರೆ ಅಲರ್ಜಿ, ಆಮೇಲೆ ಈ ಆಸ್ತಮ, ಈ ಥರ ಇವೆಲ್ಲ ಕಾಯಿಲೆಗಳು ಬರ್ತವೆ. ನೋಡಿ, ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದರಿಂದ ಕಾಂಗ್ರೆಸ್ನವ್ರು ತಂದರು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಕಾಂಗ್ರೆಸ್ ಕಾಂಗ್ರೆಸ್ ಅಂತಲೇ ಕರೀತಾರೆ ನಮ್ಮ ಆಡು ಭಾಷೆಯಲ್ಲಿ. ಇದು ಮೂಲ ಪಾರ್ಥೇನಿಯಂ ಅಂತ. ಇದು ಯಾವುದೇ ಗೊಬ್ಬರ ಬೇಡ, ನೀರು ಬೇಡ, ಒಂದು ವರ್ಷ ಆಗಲಿ ಅದು ತನ್ನ ಜೀವನ ಉಳಿಸ್ಕೊಂಡೇ ಇರುತ್ತೆ. ಒಂದು ಸ್ವಲ್ಪ ನೀರು ಬಿತ್ತು ಅಂದರೆ ಪಟ್ ಅಂತ ಹೂವು ಬಿಟ್ಬಿಡುತ್ತೆ, ಅದರ ಸಂತಾನೋತ್ಪತ್ತಿನ ಜಾಸ್ತಿ ಮಾಡ್ಕೊಳ್ಳುತ್ತೆ. ನೋಡಿ, ಎಷ್ಟು ನಮ್ಮ ಬೆಳೆಗಳಿಗೆ ಗೊಬ್ಬರ ಇಡ್ತೀವಿ, ನೀರಿಡ್ತೀವಿ, ಕಾಲು ಕಾಲು ಕಳೆ ತೆಗಿತೀವಿ, ಎಲ್ಲ ಮಾಡ್ತೀವಿ, ಆದರೂ ಕೂಡ ಬೆಳವಣಿಗೆ ಆಗೋದಿಲ್ಲ. ಒಂದ್ಸಲಿ ಬಂದರೆ ಇನ್ನೊಂದು ಸಲ ಬರೋಲ್ಲ. ಬಟ್ ಈ ಒಂದು ಪಾರ್ಥೇನಿಯಂ ಸಸ್ಯ ಏನಿದೆ ಅದು ಬರೋದಿಲ್ಲ ಅನ್ನೋ ಮಾತೇ ಇಲ್ಲ. ತಿಪ್ಪೆ ಮೇಲೆ ನೋಡಿದ್ರು ಅದೇ, ಮನೆ ಬಾಗಿಲಲ್ಲಿ ನೋಡಿದ್ರು ಅದೇ, ರೋಡ್ ಸೈಡ್ ನೋಡಿದ್ರು ಅದೇ, ಹೊಲದಲ್ಲಿ ನೋಡಿದ್ರು ಅದೇ. ನೋಡಿ ಸ್ನೇಹಿತರೆ, ಎಷ್ಟು ಬೋಗೋಗಿ ಬಂದಿದೆ. ಅದೇ ಇಲ್ಲೊಂದಿಷ್ಟು ರಾಗಿ ಹಾಕಿ ಈ ಥರ ಬರುತ್ತೆ.
ಓಕೆ ಸ್ನೇಹಿತರೆ, ಈ ಒಂದು ಪಾರ್ಥೇನಿಯಂ ಗಿಡದ ಬಗ್ಗೆ ನಾನು ತಿಳಿಸ್ಕೊಟ್ಟಿರೋ ವಿಷಯ. ಸೊ ಏನಾದರೂ ನಿಮಗೆ ಅನಿಸಿಕೆ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರು ಇಲ್ಲಿನವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.